ಆತ್ಮೀಯ ಭಾವಸಾರ ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ ಭಾವಸಾರ್. me. bhavasar ಇದು ನಿಮ್ಮ ಚಾನಲ್. ದಯಮಾಡಿ me. bhavasar ಎಂದು ಹೆಮ್ಮೆಯಿಂದ ಹೇಳಿ. me. bhavasarಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಮಾಜದ ಇತರರಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಆತ್ಮೀಯ ಭಾವಸಾರ ಬಂಧುಗಳೇ, ಆಷಾಢ ಮಾಸ ಬಂತು ಅಂದರೆ ಮೈಸೂರಲ್ಲಿ ಸಂಭ್ರಮ ಮನೆ ಮಾಡ್ತದೆ. ಇಡೀ ನಗರದ ಜನ ಸಂಭ್ರಮಿಸ್ತಾರೆ. ನಗರದಾದ್ಯಂತ ಬೀದಿ ಬೀದಿ, ಗಲ್ಲಿ ಗಲ್ಲಿಗಳಲ್ಲಿ ಮೈಸೂರಿನ ಅಧಿದೇವತೆ ಶ್ರೀ ಚಾಮುಂಡೇಶ್ವರಿ ಮೂರ್ತಿ ಇಟ್ಟು ಭಕ್ತಿಯಿಂದ ಪೂಜಿಸ್ತಾರೆ. ಪ್ರತಿ ಶುಕ್ರವಾರ ಚಾಮುಂಡಿ ಬೆಟ್ಟಕ್ಕೆ ಸಹಸ್ರಾರು ಭಕ್ತರು ಭೇಟಿ ನೀಡುವುದು ವಾಡಿಕೆ. ಇನ್ನೊಂದೆಡೆ ನಮ್ಮ bhavasarkshatriya ಸಮಾಜದ ಬಂಧುಗಳು ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಉತ್ಸವ ಏರ್ಪಡಿಸಿ ಸಂಭ್ರಮದಿಂದ ನಲಿಯುತ್ತಾರೆ. ಮೈಸೂರಿನಲ್ಲಿರುವ bhavasarkshatriya ಯುವಕ ಸಂಘಗಳು ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಚಾಮುಂಡೇಶ್ವರಿ ಅಮ್ಮನವರ ಕಳಶ ಪ್ರತಿಷ್ಠಾಪಿಸಿ ವಿಶೇಷ ಆರತಿ ಪೂಜೆಯಲ್ಲಿ ಭಕ್ತಿಯಿಂದ ಪಾಲ್ಗೊಳ್ತಾರೆ. ಅಮ್ಮನವರಿಗೆ ನೈವೇದ್ಯ ಇಟ್ಟು ಭಕ್ತಿಯಿಂದ ನಮಿಸುತ್ತಾರೆ. ಕೆಲವೆಡೆ ಎರಡು ದಿನ, ಮೂರು ದಿನ ಹೀಗೆ ನಾನಾ ಕಾರ್ಯಕ್ರಮಗಳನ್ನು ನೆರವೇರಿಸುತ್ತಾರೆ. ವೇದಿಕೆ ಕಾರ್ಯಕ್ರಮ, ಸೇವಾ ಕಾರ್ಯಕ್ರಮ, ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸ್ತಾರೆ. ಸಮಾಜದ ಸಾಧಕರು ಗಣ್ಯರನ್ನ ಸನ್ಮಾನಿಸುತ್ತಾರೆ. ಸಾವಿರಾರು ಮಂದಿಗೆ ಅನ್ನ ಸಂತರ್ಪಣೆ ನಡೆಸುತ್ತಾ ಬಂದಿದ್ದಾರೆ. ಎಲ್ಲೆಲ್ಲಿ ಯಾವ ರೀತಿ ಚಾಮುಂಡೇಶ್ವರಿ ಪೂಜಾ ಮಹೋತ್ಸವ ನಡೆಯಲಿವೆ ಎಂಬ ಮಾಹಿತಿ ಆಯಾ ಸಂಘಟನೆಗಳ ಮುಖ್ಯಸ್ಥರಿಂದಲೇ ಕೇಳೋಣ ಬನ್ನಿ. ಕುವೆಂಪು ನಗರ bhavasarkshatriya ಶ್ರೀ ಚಾಮುಂಡೇಶ್ವರಿ ಸೇವಾ ಸಮಿತಿ.
ನಮ್ಮ ಶ್ರೀ ಚಾಮುಂಡೇಶ್ವರಿ ಸೇವಾ ಸಮಿತಿ ಕುವೆಂಪು ನಗರ ವತಿಯಿಂದ ಹತ್ತನೇ ವರ್ಷದ ಚಾಮುಂಡೇಶ್ವರಿ ಅಮ್ಮನವರ ಪೂಜೆ ಏರ್ಪಡಿಸಲಾಗಿದೆ. ದಿನಾಂಕ ಒಂಬತ್ತು ಏಳು ಇಪ್ಪತ್ತ್ನಾಲ್ಕರಂದು ಮಂಗಳವಾರ ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆಯಿಂದ ಉಮಾಮಹೇಶ್ವರಿ ದೇವಸ್ಥಾನದಿಂದ ಮೆರವಣಿಗೆ ಹೊರಡುತ್ತದೆ. ಮಧ್ಯಾಹ್ನ ಮೆರವಣಿಗೆ ಮುಖಾಂತರ ಪ್ರತಿಷ್ಠಾಪನೆ ಒಂದೂವರೆಗೆ ಆಗುತ್ತದೆ. ಹಾಗೂ ಸಾಯಂಕಾಲ ಏಳು ಗಂಟೆ ಏಳು ಮೂವತ್ತಕ್ಕೆ ವೇದಿಕೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅದೇ ಸಮಯದಲ್ಲಿ ಆರತಿ ಕಾರ್ಯಕ್ರಮವು ಹಮ್ಮಿಕೊಳ್ಳಲಾಗಿದೆ. ಹಾಗೂ ವೇದಿಕೆ ಕಾರ್ಯಕ್ರಮದಲ್ಲಿ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡುವುದೆಂದು ಹಮ್ಮಿಕೊಳ್ಳಲಾಗಿದೆ. ಹಾಗೂ ಬುಧವಾರ ಅಂದರೆ ಹತ್ತು ಏಳು ಇಪ್ಪತ್ತ್ನಾಲ್ಕರಂದು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಹಾಗೂ ಸಂಜೆ ಯಶೋಧ ಅವರ ಸಂಗೀತ ಕಾರ್ಯಕ್ರಮ. ಗುರುವಾರ ಬೆಳಗ್ಗೆ ಭದ್ರಾವತಿಯ ಹೆಸರಾಂತ ಲಕ್ಷ್ಮಣರಾವ್ ಘೋರತ್ ಅವರಿಂದ ಗೊಂದಳಿ ಪೂಜೆಯನ್ನು ಹಾಗೂ ಸಂಜೆ ನಾಲ್ಕು ಗಂಟೆಗೆ ದೇವಿಯ ವಿಸರ್ಜನೆಯನ್ನು ಶ್ರೀರಂಗಪಟ್ಟಣದ ಕಾವೇರಿ ಹೊಳೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಮೂರು ದಿನದ ಕಾರ್ಯಕ್ರಮಕ್ಕೆ ಕುಲಬಾಂಧವರು ಹಾಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೆರವೇರಿಸಿಕೊಡಲೆಂದು ನಮ್ಮ ಸಂಘದ ಪರವಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ತಿಲಕ್ ನಗರ ಮಂಡಿ ಮೊಹಲ್ಲಾ bhavasarkshatriya ಶ್ರೀ ಚಾಮುಂಡೇಶ್ವರಿ ಯುವಕ ಭಕ್ತ ಮಂಡಳಿ.
ನಾವು ಇಲ್ಲಿ ಒಂಬತ್ತನೇ ತಾರೀಕು ಒಂಬತ್ತರಿಂದ ಹನ್ನೊಂದನೇ ತಾರೀಕು ಹನ್ನೊಂದನೇ ತಾರೀಕು ಗಂಟ ಮೂರು ದಿವಸ ಕಾರ್ಯಕ್ರಮ ಮಾಡಿಕೊಂಡಿದ್ದೀವಿ. ಶ್ರೀ ಚಾಮುಂಡೇಶ್ವರಿ ಅಮ್ಮ bhavasarkshatriya ಶ್ರೀ ಚಾಮುಂಡೇಶ್ವರಿ ಸಂಘದ ವತಿಯಿಂದ ಒಂಬತ್ತನೇ ತಾರೀಕು ಸಾಯಂಕಾಲ ಪ್ರತಿ ಸ ದೇವಿಯ ಪ್ರತಿಷ್ಠಾಪನೆ ನಂತರ ಪ್ರಸಾದ ವಿನಿಯೋಗ ಇರ್ತಾರೆ. ಸಾಯಂಕಾಲ ಆರು ಗಂಟೆ ಆರು ಆರೂವರೆಗೆ ಭರತನಾಟ್ಯ ಕಲಾ ಕೇಂದ್ರದಿಂದ ರಾತ್ರಿ ಭರತನಾಟ್ಯವನ್ನು ಏರ್ಪಡಿಸಲಾಗಿದೆ. ಮತ್ತು ಹತ್ತನೇ ತಾರೀಕು ಬುಧವಾರ ಸಾಯಂಕಾಲ ಏಳು ಗಂಟೆಗೆ ಮತ್ತೆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ನಮ್ಮ bhavasarsamaj ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಗುರುವಾರ ಬೆಳಗ್ಗೆ ಸಮಾಜದ ಮಹಿಳೆಯರಿಗೆ ಓಟಿ ಅಂದರೆ ಮಡಿಲು ಸಹ ಇದು ಮಾಡ್ತೀವಿ. ಅದನ್ನು ನಂತರ ಒಂದು ಗಂಟೆಗೆ ಎಲ್ಲರಿಗೂ ಅನ್ನ ಸಂತರ್ಪಣೆ ಏರ್ಪಡಿಸಿದ್ದೇವೆ. ನಂತರ ಐದು ಗಂಟೆಗೆ ವಿಸರ್ಜನೆ ಮಾಡುತ್ತೇವೆ. ದಯವಿಟ್ಟು bhavasarkshatriya ಸಮಾಜ ಮತ್ತು ಇತರ ಸಂಘ ಎಲ್ಲರೂ ಭಾಗವಹಿಸಬೇಕೆಂದು ಕೇಳಿಕೊಳ್ಳುತ್ತೇನೆ ನಿಮಗೆ.
ದೇವರಾಜ ಮೊಹಲ್ಲಾ bhavasarkshatriya ಶ್ರೀ ಚಾಮುಂಡೇಶ್ವರಿ ಯುವಕರ ಭಕ್ತ ಮಂಡಳಿ.
ಇದೇ ತಿಂಗಳು ಒಂಬತ್ತನೇ ತಾರೀಕಿಗೆ ನಮ್ಮದು ಚಾಮುಂಡೇಶ್ವರಿ ಯುವಕರ ಭಕ್ತ ಮಂಡಳಿಯ ಚಾಮುಂಡೇಶ್ವರಿಯನ್ನು ಕೂರಿಸಿದ್ದೇವೆ. ತಾಯಿಗೆ ನಾವು ಅಲ್ಲಿ ಅಭಿಷೇಕ ಮಾಡಿ ಕೂರಿಸಿದ್ದೇವೆ. ಕಳಸ ಪ್ರತಿಷ್ಠಾಪನೆ ಹತ್ತು ಗಂಟೆಗೆ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಇರುತ್ತದೆ. ರಾತ್ರಿ ಎಲ್ಲರೂ ಆರತಿ ಇರುತ್ತದೆ. ಹತ್ತನೇ ತಾರೀಕು ಬುಧವಾರ ನಮ್ಮ ಚೌಟ್ರಿಯಲ್ಲಿ ಅನ್ನ ಸಂತರ್ಪಣೆ ಇರುತ್ತದೆ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕೆಂದು ಹಾಗೂ ನಮ್ಮ ಬಂಧು ಮಿತ್ರರು, ಭಗಿನಿಯರು ಎಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು ಅಂತ ನಾನು ಕೇಳಿಕೊಳ್ಳುತ್ತೇನೆ. ಹನ್ನೊಂದನೇ ತಾರೀಕು ಗುರುವಾರ ಹತ್ತು ಗಂಟೆಗೆ ತಾಯಿಯನ್ನು ವಿಸರ್ಜನೆ ಜನೆ ಇರುತ್ತದೆ. ಎಲ್ಲ ಕಾರ್ಯಕ್ರಮಕ್ಕೂ ಬಂಧು ಭಗಿನಿಯರು ಎಲ್ಲರೂ ಬಂದು ದಯವಿಟ್ಟು ಇದಕ್ಕೆ ಕಾರ್ಯಕ್ರಮಕ್ಕೆ ನೀವು ಸಹಕಾರ ಮಾಡಬೇಕು ಅಂತ ನಾನು ಕೇಳಿಕೊಳ್ಳುತ್ತೇನೆ. ಶ್ರೀ.
ಮೈಸೂರಿನ ಎನ್ ಆರ್ ಮೊಹಲ್ಲಾ ಗಣೇಶ್ ನಗರದ bhavasarkshatriya ಶ್ರೀ ಚಾಮುಂಡೇಶ್ವರಿ ಯುವಕರ ಸಂಘ.
ಒಂಬತ್ತನೇ ತಾರೀಕು ಮಂಗಳವಾರ, ಜುಲೈ ಮಂಗಳವಾರ ಚಾಮುಂಡೇಶ್ವರಿ ಕಳಶ ಪ್ರತಿಷ್ಠಾಪನೆಯನ್ನು ಗಣೇಶ್ ನಗರದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಹತ್ತನೇ ತಾರೀಕು ಬ ಮಧ್ಯಾಹ್ನ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ದೇವೆ. ಹನ್ನೊಂದನೇ ತಾರೀಕು ನಾವು ಮಕ್ಕಳಿಗೆ ಮೊಡ್ಲಕ್ಕಿ ತುಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದು ಶ್ರೀರಂಗಪಟ್ಟಣದ ಕ ನಿಮಿಷಾಂಬ ದೇವಸ್ಥಾನದ ಪಕ್ಕದಲ್ಲಿ ಕಾವೇರಿ ನದಿಯಲ್ಲಿ ಕಳಶ ವಿಸರ್ಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಬ ನಮ್ಮ bhavasarkshatriya ಸಮಾಜದ ಎಲ್ಲ ಬಂಧು ಮಿತ್ರರು, ಬಂಧು ಬಾಂಧವರು ಬಂದು ದೇವಿ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಕುಂಬಾರಕೊಪ್ಪಲು bhavasarkshatriya ಶ್ರೀ ಚಾಮುಂಡೇಶ್ವರಿ ಭಕ್ತ ಮಂಡಳಿ.
ಬಾರಿ ಕುಂಬಾರಕೊಪ್ಪಲಿನಲ್ಲಿ ಇಪ್ಪತ್ತ್ನಾಲ್ಕನೇ ವರ್ಷದ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಪೂಜಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ. ಇಪ್ಪತ್ತ್ಮೂರನೇ ತಾರೀಕು ಮಂಗಳವಾರ ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ನಮ್ಮ ಆದಿಶಕ್ತಿ ಬನ್ನಿ ಮರದಮ್ಮ ದೇವಸ್ಥಾನದಿಂದ ಕಳಸ ಪ್ರತಿಷ್ಠಾ ಪ್ರತಿ ಮೆರವಣಿಗೆ ಹೊರಟು ಕಾವೇರಿ ಬಡಾವಣೆಯಲ್ಲಿ ನಮ್ಮ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೀತಿದೆ. ತದನಂತರ ಮಹಾಮಂಗಳಾರತಿಯಾಗಿ ಪೂಜಾ ಪ್ರಸಾದ ವಿನಿಯೋಗ ಮಾಡಲಾಗುತ್ತೆ. ಅದೇ ದಿನ ಸಂಜೆ ಆರು ಮೂವತ್ತಕ್ಕೆ ಸಮಾಜದ ಬಂಧುಗಳಿಂದ ಆರತಿ ಮತ್ತು ಪೂಜಾ ಕಾರ್ಯಕ್ರಮ ಇರುತ್ತೆ. ಈ ಕಾರ್ಯಕ್ರಮಕ್ಕೆ ಹಾಗೂ ಇಪ್ಪತ್ತ್ನಾಲ್ಕು ಏಳು ಬುಧವಾರ ಹನ್ನೊಂದು ಮೂವತ್ತಕ್ಕೆ ಅಮ್ಮನವರ ವಿಸರ್ಜನಾ ಕಾರ್ಯಕ್ರಮ ಶ್ರೀರಂಗಪಟ್ಟಣದಲ್ಲಿ, ಇಪ್ಪತ್ತ್ನಾಲ್ಕರಂದು ಅಮ್ಮನವರ ವಿಸರ್ಜನಾ ಕಾರ್ಯಕ್ರಮ ಶ್ರೀರಂಗಪಟ್ಟಣದ ನಿಮಿಷಾಂಬ ದೇವಸ್ಥಾನದ ನದಿ ತೀರದಲ್ಲಿ ವಿಸರ್ಜನಾ ಕಾರ್ಯಕ್ರಮ ಇರುತ್ತದೆ. ತದನಂತರ ಪ್ರಸಾದ ವಿನಿಯೋಗ ಕೂಡ ಇರುತ್ತೆ. ದಯವಿಟ್ಟು ಈ ಎಲ್ಲ ಕಾರ್ಯಕ್ರಮಗಳಿಗೂ ಸಮಾಜದ ಬಂಧುಗಳು ಬಂದು ಸಹಕಾರ ನೀಡಿ ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ.
ರಮಾಬಾಯಿ ನಗರ bhavasarkshatriya ಶ್ರೀ ಚಾಮುಂಡೇಶ್ವರಿ ಭಕ್ತ ಮಂಡಳಿ.
ನಮ್ಮ ಅಧ್ಯಕ್ಷರ ಪರವಾಗಿ ನಾವು ಮಾತಾಡ್ತಾ ಗಣೇಶ್ ಕಾಟೋಕರ್ ಅಂತ ಅವರು, ಅವ್ರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಇಲ್ಲಿ ರಮಾಬಾಯಿ ನಗರದಲ್ಲಿ ಚಾಮುಂಡೇಶ್ವರಿ ಹಬ್ಬ ಮಾಡ್ತಾಯಿದ್ದೀವಿ. ಇಪ್ಪತ್ತ್ಮೂರನೇ ತಾರೀಕು ಮತ್ತು ಇಪ್ಪತ್ತ ನಾಲ್ಕು ಮತ್ತು ಇಪ್ಪತ್ತೈದು ಮೂರು ದಿವಸ ಆಚರಿಸ್ತಾ ಇದ್ದೀವಿ. ಮೂರು ಗಂಟೆಗೆ ಒಂಬತ್ತು ಗಂಟೆಗೆ ಕಳಶ ಸ್ಥಾಪನೆ ಮಾಡ್ತೀವಿ ಅಮ್ಮನವ್ರದ್ದು. ಇಪ್ಪತ್ತ್ನಾಲ್ಕನೇ ತಾರೀಕು ಮಧ್ಯಾಹ್ನ ಅನ್ನ ಸಂತರ್ಪಣೆ ಇರುತ್ತೆ ಹಾಗೂ ಗಣ್ಯರಿಗೆ ವಿಶೇಷ ಸನ್ಮಾನ ಇರುತ್ತೆ. ಇಪ್ಪತ್ತೈದನೇ ತಾರೀಕು ಸಾಯಂಕಾಲ ಐದು ಗಂಟೆ ಮೇಲೆ ನಂಜನಗೂಡಿನ ಕಪಿಲಾ ನದಿಯಲ್ಲಿ ಅಮ್ಮನವರ ಕಳಶ ವಿಸರ್ಜನೆ ಮಾಡಲು ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಸಮಾಜದ ಒಂದು ಬಂದು ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ವಿಶೇಷವಾಗಿ ಕೋರಿಕೊಳ್ಳುತ್ತೇನೆ.
ಬನ್ನಿಮಂಟಪ bhavasarkshatriya ಶ್ರೀ ಚಾಮುಂಡೇಶ್ವರಿ ಭಕ್ತ ಮಂಡಳಿ.
bhavasarkshatriya ಮಂಡಳಿಯ ಮಂಡಳಿಯವರು ಸಂಘದಿಂದ ನಮ್ಮ ಚಾಮುಂಡೇಶ್ವರಿ ಅಮ್ಮನವರ ಪೂಜಾ ಕಾರ್ಯಕ್ರಮವನ್ನು ಇಪ್ಪತ್ತೆಂಟು ವರ್ಷದಿಂದಾನು ನಡೆಸ್ಕೊಂಡು ಬಂದಿರುತ್ತೆ. ಇಪ್ಪತ್ತ್ಮೂರನೇ ತಾರೀಕು ಬೆಳಿಗ್ಗೆ ಅಮ್ಮನವರಿಗೆ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ಮಾರನೇ ದಿನ ಇಪ್ಪತ್ತ್ನಾಲ್ಕನೇ ತಾರೀಕು ಅನ್ನ ಸಂತರ್ಪಣೆ ಇರುತ್ತೆ. ಸಾಯಂಕಾಲ ವಿಸರ್ಜನೆ ಮಾಡಲಾಗುತ್ತದೆ.
ಲಷ್ಕರ್ ಮೊಹಲ್ಲಾ, ಕಬೀರ್ ರಸ್ತೆ, bhavasarkshatriya ಯುವಕರ ಸೇವಾ ಸಮಿತಿ.
ನಾವು ಇಪ್ಪತ್ತ್ಮೂರು ಮಂಗಳವಾರ ನಾವು ಚಾಮುಂಡೇಶ್ವರಿಯ ಪ್ರತಿಷ್ಠಾಪನೆ ಮಾಡ್ತಿದ್ವಿ. ಇಪ್ಪತ್ತ್ನಾಲ್ಕಕ್ಕೆ ನಾವು ರಂಗೋಲಿ ಕಾಂಪಿಟೇಷನ್ ಇಟ್ಕೊಂಡಿದ್ದೀವಿ ಸಾಯಂಕಾಲ. ಇಪ್ಪತ್ತೈದಕ್ಕೂ ಸಾಯಂಕಾಲ ನಾವು ಫ್ಯಾನ್ಸಿ ಡ್ರೆಸ್ ಇಟ್ಕೊಂಡಿದ್ವಿ. ಮತ್ತು ಶುಕ್ರವಾರ ಪೂಜಾ ಪುನಸ್ಕಾರ ಇರ್ತದೆ ಸಾಯಂಕಾಲ. ಮತ್ತು ಶನಿವಾರ ಬೆಳಿಗ್ಗೆ ಹನ್ನೆರಡು ಗಂಟೆಗೆ ನಮ್ಮ ಮಂಡಳಿಯ ಗಣ್ಯರಿಗೆ ಸನ್ಮಾನ ಇಟ್ಕೊಂಡಿದ್ದೀವಿ. ಆದ ನಂತರ ಭೋಜನ ವ್ಯವಸ್ಥೆ ಮಾಡಿದ್ದೀವಿ. ನಂತರ ಮಹಿಳೆಯರಿಗೆ ಸಿಡಿಲು ತುಂಬೋದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಮ್ಮ ದೇವಿಯ ವಿಸರ್ಜನೆ ಮಾಡಿದ ನಂತರ ನಮ್ಮ ಕಾರ್ಯಕ್ರಮ ಮುಗೀತದೆ. ದಯವಿಟ್ಟು ಎಲ್ಲರೂ ಬಂದು ಭಕ್ತರು ಸಹಕರಿಸಬೇಕು ಅಂತ ವಿನಂತಿ.
ಶಾರದಾದೇವಿ ನಗರ bhavasarkshatriya ಶ್ರೀ ಚಾಮುಂಡೇಶ್ವರಿ ಯುವಕರ ಸೇವಾ ಸಮಿತಿ.
ಇದೇ ಜುಲೈ ತಿಂಗಳಲ್ಲಿ ಮೂವತ್ತನೇ ತಾರೀಕು ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಪೂಜಾ ಮಹೋತ್ಸವದ ಅಂಗವಾಗಿ ಮೂರು ದಿನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬೆಳಗ್ಗೆ ಮೆರವಣಿಗೆಯ ಮೂಲಕ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗುವುದು. ಅದಾದ ನಂತರ ಸಂಜೆ ನಮ್ಮ ಕುಲ ಬಾಂಧವರಿಂದ ಆರತಿ ಹಾಗೂ ಸಂಜೆ ಏಳು ಗಂಟೆಗೆ ಭರತನಾಟ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮೂವತ್ತೊಂದನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸ್ತಾ ಇದ್ದೀವಿ. ಅದಾದ ನಂತರ ಸಂಜೆ ಏಳು ಗಂಟೆಗೆ ಸುಗಮ ಸಂಗೀತವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಆಗಸ್ಟ್ ಒಂದರಂದು ಬೆಳಿಗ್ಗೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಮೂರ್ತಿಯನ್ನು ಶ್ರೀರಂಗಪಟ್ಟಣದ ನಿಮಿಷಾಂಬ ತೀರದಲ್ಲ ನದಿಯಲ್ಲಿ ದೇವಿಯ ವಿಸರ್ಜನೆ ಮಾಡಲಾಗುತ್ತದೆ. ಅದಾದ ನಂತರ ನಾವು ಪ್ರಸಾದ ವಿನಿಯೋಗ ಮಾಡಿ ನಮ್ಮ ಕಾರ್ಯಕ್ರಮವನ್ನು ಅಲ್ಲಿಗೆ ವಿಸರ್ಜಿಸಲಾಗುತ್ತದೆ.
ಕೃಷ್ಣರಾಜ ಕ್ಷೇತ್ರ bhavasarkshatriya ಸೇವಾ ಸಮಿತಿ.
ನಮ್ಮ ಸಂಘದ ಅಧ್ಯಕ್ಷರಾದ ಯಶವಂತ್ ಬಳಂಕರ್ ಅವರ ನೇತೃತ್ವದಲ್ಲಿ ಐದನೇ ವರ್ಷದ ಶ್ರೀ ಚಾಮುಂಡೇಶ್ವರಿ ಪೂಜಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದು, ಜುಲೈ ಮೂವತ್ತರಿಂದ ಮೂರು ದಿನಗಳ ಈ ಕಾರ್ಯಕ್ರಮಗಳು ಹಮ್ಮಿಕೊಂಡು ಮೂವತ್ತನೇ ತಾರೀಕು ಬೆಳಗ್ಗೆ ದೇವಿ ಪ್ರತಿಷ್ಠಾಪನೆ ಹಾಗೂ ಸಂಜೆ ದೇವಿಯ ಆರತಿ ಬೆಳಗುವ ಕಾರ್ಯಕ್ರಮ ಹಾಗೂ ಮತ್ತು ಮುಖ್ಯ ಅತಿಥಿಗಳಿಗೆ ಸಂಜೆ ಸನ್ಮಾನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ಮೂವತ್ತೊಂದನೇ ತಾರೀಕು ಬ ಮಧ್ಯಾಹ್ನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಸಮಾಜದ ಬಂಧುಗಳಿಗೆ ಹಮ್ದು ಹಾಗೂ ಭಕ್ತಾದಿಗಳಿಗೂ ಹಮ್ಮಿಕೊಂಡಿರುತ್ತೇವೆ. ಹಾಗೂ ಒಂದನೇ ತಾರೀಕು ಆಗಸ್ಟು ಬೆಳಗ್ಗೆ ಮಹಿಳೆಯರಿಗೆ ಮಡಲು ತುಂಬುವ ಶಾಸ್ತ್ರ ಹಾಗೂ ಮಧ್ಯಾಹ್ನ ಶ್ರೀ ಕಾವೇರಿ ನದಿ ತೀರ ಶ್ರೀರಂಗಪಟ್ಟಣದ ನಿಮಿಷಾಂಬ ದೇವಿಯ ಸನ್ನಿಧಿಯಲ್ಲಿ ದೇವಿಯ ವಿಸರ್ಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತೇವೆ. ಸಮಸ್ತ ಭಾವಸಾರ್ ಬಂಧುಗಳು ಈ ಕಾರ್ಯಕ್ರಮಕ್ಕೆ ತನು ಮನೋ ಧನ ಸಹಾಯ ಮಾಡಿ ನಮ್ಮ ಸಂಘದ ಪ್ರತಿಯೊಂದು ಜೊತೆಯಲ್ಲಿ ನಮ್ಮ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀರಾ. ಎಲ್ಲ ಭಾವಸಾರ್ ಬಂಧುಗಳಿಗೆ ನಮ್ಮ ಸಂಘದ ವತಿಯಿಂದ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.
ಅಶೋಕ ರಸ್ತೆ, ಪೂರ್ವದ ಕ್ರಾಸ್, ಬೆಂಗಳೂರು ಪೇಟೆ.
ಇದು ಎಂಬತ್ನಾಲ್ಕನೇ ವರ್ಷದ ಕಾರ್ಯಕ್ರಮ. ಇದೇ ತಿಂಗಳು ಇಪ್ಪತ್ತ್ಮೂರನೇ ಇಪ್ಪತ್ತ್ಮೂರನೇ ತಾರೀಕಿನಿಂದ ಇಪ್ಪತ್ತ ಎಂಟನೇ ತಾರ ತಾರೀಕಿನವರೆಗೆ ಆರು ದಿವಸದ ಕಾರ್ಯಕ್ರಮ ಇದೆ. ಮಂಗಳವಾರ ಮೂರ್ತಿ ಪ್ರತಿಷ್ಠಾಪನೆ, ಬುಧವಾರ ಮಹಿಳಾ ಮಂಡಳಿಯಿಂದ ಭಜನೆ ಹಾಗೂ ಮೊಹಲಾ ಮಕ್ಕಳಿಂದ ವೇಷಭೂಷಣ ಸ್ಪರ್ಧೆ ಇರ್ತದೆ. ಗುರುವಾರ ಅನ್ನ ಸಂತರ್ಪಣೆ, ಸಂಜೆ ಸನ್ಮಾನ ಕಾ ಸಮಾರಂಭ ಕಾರ್ಯಕ್ರಮ.
ಶ- ಶುಕ್ರವಾರ ದೇವರ ಭಕ್ತಿಗೀತೆ ಇರ್ತದೆ ಮತ್ತು ವೇಷಭೂಷಣ ಕ ಸ್ಪರ್ಧೆಗಳಿಗೆ ಪ್ರೈಸ್ ಕೊಡ್ತೀವಿ. ಆ, ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ವಿತರಣೆ ಇರ್ತದೆ. ಶನಿವಾರ ಸ್ವರಾಂಜಲಿ ಟೀಮಿಂದ ಯಶೋಧ ಸುಲಾಖಿ ಮತ್ತು ತಂಡದವರಿಂದ ಗಾಯನ ಕಾರ್ಯಕ್ರಮ. ಅದಾದ ನಂತರ ಭರತನಾಟ್ಯ ಇರ್ತದೆ. ನಂತರ ಭಾನುವಾರ ಶ್ರೀರಂಗಪಟ್ಟಣದ ನಿಮಿಷಾಂಬ ಕಾವೇರಿ ಹೊಳೆಯಲ್ಲಿ ದೇವರ ಮೂರ್ತಿನ ವಿಸರ್ಜನೆ ಮಾಡ್ತೀವಿ. ಇದಾದ ನಂತರ ಪ್ರಸಾದ ವಿನಿಯೋಗ ಇರ್ತದೆ. ಈ ಎಲ್ಲ ಕಾರ್ಯಕ್ರಮಕ್ಕೂ ಸಮಾಜದ ಎಲ್ಲ ಬಂಧುಗಳು ಬಂದು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿಕೊಡ್ಬೇಕಂತ ಕೇ ಕೋರಿಕೊಳ್ತಾ ಇದ್ದೀನಿ ಸರ್.
ಕಲ್ಯಾಣಗಿರಿ ನಗರ bhavasarkshatriya ಶ್ರೀ ಚಾಮುಂಡೇಶ್ವರಿ ಯುವಕರ ಸಂಘ.
ಈ ಸಲ ನಮ್ಮದು ಇಪ್ಪತ್ನಾಲ್ಕನೇ ವರ್ಷದ ಚಾಮುಂಡೇಶ್ವರಿ ಉತ್- ಸಂಘ ಇದು ಮಾಡ್ತಾ ಇದ್ದೀವಿ. ಅದು ನಮ್ಮದು ಜುಲೈ ಮೂವತ್ತನೇ ತಾರೀಕಿಂದ ಮ್- ಒಂದು ಎಂಟು ಇಪ್ಪತ್ನಾಲ್ಕು ಇಸ್ವಿ ತನಕ ನಮ್ಮದು ಪ್ರೋಗ್ರಾಮ್ಗಳಿರುತ್ತೆ. ಮೂವತ್ತನೇ ತಾರೀಕು ನಮ್ಮದು ದೇವರ ಪ್ರತಿಷ್ಠಾಪನೆ ಇರುತ್ತೆ. ಆ, ಮತ್ತೆ ಮಧ್ಯಾಹ್ನ ಪ್ರಸಾದ ವಿನಿಯೋಗ ಇರುತ್ತೆ. ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಯಿಂದ ರಂಗೋಲಿ ಸ್ಪರ್ಧೆಗಳಿರುತ್ತೆ. ಮತ್ತೆ ಸಾಯಂಕಾಲ ನಮ್ಮ ಚಾಮುಂಡೇಶ್ವರಿ ಮಹಿಳಾ ಸಂಘದಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಆ, ಹಾಗೂ ಮಕ್ಕಳದು ಡಾನ್ಸ್ ಪ್ರೋಗ್ರಾಮು, ಫ್ಯಾಷನ್ ಶೋ ಎಲ್ಲ ಇರುತ್ತೆ. ನೆಕ್ಸ್ಟ್ ಮಾರನೇ ದಿನ ಒಂದನೇ ತಾರೀಕಿಗೆ ನಮ್ಗೆ ಬೆಳಗ್ಗೆ ಓಟಿ ಎಲ್ಲ ಮಾಡೋದು ಪ್ರೋಗ್ರಾಮ್ ಇರುತ್ತೆ. ಮಧ್ಯಾಹ್ನ ಒಂದು ಗಂಟೆಗೆ ಅನ್ನದಾನ ಮಾಡ್ತೀವಿ ಸರ್. ಮತ್ತೆ ಸಾಯಂಕಾಲ ಐದು ಗಂಟೆಗೆ ಆ, ನಮ್ಮ ದೇವರದು ವಿಸರ್ಜನೆ ಕಾರ್ಯಕ್ರಮ ಇರುತ್ತೆ. ಅದ್ರ ಮಧ್ಯದಲ್ಲಿ ಗಣ್ಯರಿಗೆ ನಾವು ಆ, ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. ಭಾವಸಾರ್ ಸಮಾಜದ ಎಲ್ಲ ಬಂಧುಗಳನ್ನು ನಮ್ಮ ಕಲ್ಯಾಣಗಿರಿ ಫಂಕ್ಷನ್ಗೆ ಎಲ್ಲ ಬರಬೇಕು ಅಂತ ಈ ವಿನಂತಿ ಮಾಡ್ತಾ ಇದ್ದೀನಿ ಸರ್.